ಈಗ ನಿಮಗೆ ತೆರೆ ಮೇಲೆ ಕಾಣ್ತಿರೋದು ಬರೀ ರಸ್ತೆ ಮಾತ್ರ, ಬರೀ ರಸ್ತೆ. ರಸ್ತೆ ಬಿಟ್ಟು ಏನು ವಿಷಯ ತೋರ್ಸೋಕ್ಕೆ ಹೋಗಲ್ಲ ನಾನು. ನಾನು ಸ್ವಲ್ಪ ಮಾತಾಡೋದನ್ನು ನೀವು ಗಮನಿಸಬೇಕು, ಅದಕ್ಕೋಸ್ಕರ ಮಾತ್ರ ಈಗ ರಸ್ತೆ ತೋರಿಸ್ತಾ ಇದ್ದೀನಿ. ಓಕೆನಾ? ಮಾತನ್ನು ಗಮನಿಸಿ ದಯವಿಟ್ಟು. ಬಹಳ ಭಾಳ ವರ್ಷಗಳಿಂದ ನನಗೆ ಮಾಧ್ಯಮ ಕ್ಷೇತ್ರದಲ್ಲಿ ಆಸಕ್ತಿ ಇದೆ, ಕೆಲಸ ಮಾಡಿದ್ದೀನಿ. ತಮಿಳು, ತೆಲುಗು, ಕನ್ನಡ, ಇಂಗ್ಲೀಷ್ ಎಲ್ಲ ಭಾಷೆಗಳಲ್ಲಿ ಕಾದಂಬರಿಗಳು ಓದಿದ್ದೀನಿ. ಕತೆಗಳನ್ನು, ಮಕ್ಕಳ ಕತೆಗಳನ್ನು ಮಲಯಾಳಂ, ಹಿಂದಿನಲ್ಲೂ ಓದಿದ್ದೀನಿ. ಭಾಷೆ ಬಗ್ಗೆ ಪ್ರೀತಿ ಇದೆ. ಕನ್ನಡಕ್ಕೋಸ್ಕರ ಕೆಲಸ ಮಾಡಿದ್ದೀವಿ. ಹಿಂದೆ ಗೋಕಾಕ್ ಚಳವಳಿ ಶುರು ಮಾಡಿದ್ದು ನಮ್ಮೂರಲ್ಲಿ ನಾನೇ ಫಸ್ಟ್, ಕೊಳ್ಳೇಗಾಲದಲ್ಲಿ. ವಿವೇಕಾನಂದ ಅಂತ ನನ್ನ ಹೆಸರು. ಓಕೆ ಸರಿ, ಇವಾಗ ನನಗೆ ಆಗಿರುವ ಮುದಿತನಕ್ಕೆ ತಕ್ಕಂತೆ, ವಯಸ್ಸಾಗಿರೋದಕ್ಕೆ ತಕ್ಕಂತೆ ಯುವಕರುಗಳಿಗೆ ಹೇಳ್ಕೊಡ್ಬೇಕು ಅಂತಿದ್ದೀನಿ. ವಿಷಯಗಳನ್ನು ಬೇರೆ ಬೇರೆ ವಿಷಯಗಳು ಹೇಳ್ಕೊಡ್ಬೇಕು ಅಂತಿದ್ದೀನಿ. ಆ ವಿಷಯಗಳನ್ನು ಕಲ್ತ್ಕೊಳ್ಳೋದಕ್ಕೆ ಆಸಕ್ತಿ ಇರೋರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ಬೋದು. ಏನೇ ಸುದ್ದಿ ಮಾಡಿದ್ರು ಒಂದು ಕೊನೆಯಲ್ಲಿ ಒಂದು ಪ್ರಶ್ನೆ ಇರೋ ಥರ ಮಾಡ್ಕೊಂಡು ಹೋಗ್ತಿದ್ದೀನಿ. Puzzlical Thinking World ಅಂತ ಹೆಸರು, ಬಹಳ ಭಾಳ ಹೊಸ ಹೆಸರು. ಈ ಥರ ನೀವು ಗೂಗಲಲ್ಲಿ ಟ್ರೈ ಮಾಡಿದ್ರೆ ಪಝಲಿಕಲ್ ಥಿಂಕಿಂಗ್ ಅಂತಂದರೆ ಏನು ಅಷ್ಟು ಸಿಗೋದೇ ಇಲ್ಲ. ಓಕೆ, ಟೈಮ್ ಜಾಸ್ತಿ ಆಗ್ತಾಯಿದೆ ಇವಾಗ, ಜಾಸ್ತಿ ಮಾತಾಡೋದು ಬೇಡ. ನಾನು ಮಾತಾಡ್ತಿರೋದು ನನ್ನ ವೈಯಕ್ತಿಕವಾಗಿ ಎರಡು ಥರ ಮಾಡ್ತಾ ಇರ್ತಿದ್ದೀನಿ. ಒಂದು ಫ್ರೀ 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 ಫ್ರೀಯಾಗಿ ವಿಡಿಯೋ ಮಾಡ್ತೀನಿ, ಫ್ರೀಯಾಗಿ ಗದ್ಯ ಬರಿತೀನಿ. ಅದು ನನ್ನ ಖುಷಿಗೆ, ನನ್ನ ಸಂತೋಷಕ್ಕೋಸ್ಕರ. ಇದು ಯಾರ್ಯಾರಿಗೋ ಇಷ್ಟ ಆಗ್ಬಿಟ್ಟು ಮತ್ತೆ ಮತ್ತೆ ಬೇಕು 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 ಅಂತ ಕೇಳಿದ್ರೆ ನಾನು ಒಬ್ಬ ಫೋಟೋಗ್ರಾಫರ್ ಥರ, ಒಬ್ಬ ವಿಡಿಯೋಗ್ರಾಫರ್ ಥರ ಚಾರ್ಜ್ ಮಾಡ್ತೀನಿ. ಇದು ಬಹಳ ಹಿಂದಿನಿಂದ ಯೋಚನೆ ಇತ್ತು, ಪ್ರೋಸ್ಗ್ರಾಫರ್, ಪ್ರೋಸ್ ಪ್ರೋಸ್ ಗದ್ಯ ಬರಣಿಗೆ ನೆರವು ಅಂತ ಮಾಡಬೇಕು ಅಂತ ಇತ್ತು ಅಂದ್ಬಿಟ್ಟು ಅಂತ. ಸೊ ಅದಕ್ಕೋಸ್ಕರ ನ್ಯಾಯವಾಗಿ ಚಾರ್ಜ್ ಮಾಡ್ತೀನಿ. ಅದಕ್ಕೆ ನಾನು ಏನು ಹಣ ಇಸ್ಕೊತೀನಿ ಅದಕ್ಕೆ ಬುಕ್ಸ್ ಕೊಟ್ಬಿಡ್ತೀನಿ. ಬುಕ್ಸ್ ಹಾಗಾದರೆ ನಿಮಗೆ ಫುಲ್ ಫ್ರೀ ಆಗುತ್ತೆ. ಸೊ ಇದಿಷ್ಟು ಸಮಾಚಾರ. ಡೀಟೇಲ್ ಇನ್ನೂ ಸ್ವಲ್ಪ ಮಾತಾಡೋಣ, ಇನ್ನೊಂದು ದಿನ ಮಾತಾಡೋಣ. ಈಗ ಸಾಕು, ಜಾಸ್ತಿ ನಿಮಿಷ ಆಗ್ತಾಯಿದೆ. ಹಾಂ ಓಕೆ, ಎಲ್ಲ ಪಕ್ಷದವ್ರಿಗೂ ನನಗೆ ಸ್ವಾಗತ ಇದೆ, ಎಲ್ಲ ಜಾತಿಯವ್ರಿಗೂ ಸ್ವಾಗತ ಇದೆ. ಯಾರು ಬೇಕಾದರೂ ನನ್ನಿಂದ ಕೆಲಸ ಮಾಡಿಸ್ಕೋಬಹುದು, ನೆರವು ಪಡೆಯಬಹುದು. ಕೆಲವು ಉಚಿತವಾಗಿರ್ತದೆ ಪೂರ್ತಿಯಾಗಿ, ಕೆಲವು ಪುಸ್ತಕ ತೊಗೊಂಡ್ಮೇಲೆ ಉಚಿತ ಆಗುತ್ತೆ. ನೀವು ನನ್ನ ಹತ್ರ ನೂರು ರೂಪಾಯಿಗೋ, ಹತ್ತು ರೂಪಾಯಿಗೋ, ಇಪ್ಪತ್ತು ರೂಪಾಯಿಗೋ, ಐದುನೂರು ರೂಪಾಯಿಗೋ, ಸಾವಿರ ರೂಪಾಯಿಗೋ, ಲಕ್ಷ ರೂಪಾಯಿಗೋ ಎಷ್ಟಕ್ಕಾದ್ರೂ ಬುಕ್ಸ್ ತೊಗೊಳ್ಳಿ ಅಣ್ಣ. ಆ ಬುಕ್ಸ್ ತಕ್ಕಂಗೆ ನಿಮಗೆ ಸರ್ವಿಸ್ ಸಿಗುತ್ತೆ. ಅದೇನೋ ಸರ್ವಿಸ್ ಅಂತ ಮೊದಲೇ ನಿಮಗೆ ಗೊತ್ತಾಗಿರ್ತದೆ, ಅದರಿಂದ ಚಿಂತೆ ಇರಲ್ಲ. ಸಿಗೋಣ, ಜಾಸ್ತಿ ಟೈಮ್ ಆಗೋಯ್ತು, ಮತ್ತೆ ಸಿಗೋಣ.